ಬಂದಿರಿ ಸರ್, ನಿಮ್ಮ ಸಿಬ್ಬಂದಿ ಬಂದಿಲ್ವಾ ನೀವು?
ಸರಿ, ಆಯ್ತು ಆಯ್ತು, ಬರ್ರಿ ಬರ್ರಿ, ಬ- ಬರ ಸ್ವಲ್ಪ ಒಂದ್ ಬರ್ರಿ ಬರ್ರಿ ಬರ್ರಿ.
ಹಾ, ನಿಮ್ ಸಿಬ್ಬಂದಿಯರು ಬಂದ್ರೆ ನಿನ್ನೆ ನಾನು ಅವತ್ತು ಮಾತಾಡಿದೀನಿ ಸರ್, ಸ್ಟಾಫ್ ಸಾಕಾಗೋದಿಲ್ಲ, ಸ್ಟಾಫ್ ಸಾಕಾಗೋದಿಲ್ಲ, ಸ್ಟಾಫ್ ಕೊಡಿ, ಸ್ಟಾಫ್ ಕೊಡಿ ಅಂತ ಹೇಳಿ.
ಆಯ್ತು, ಬರ್ರಿ ಬರ್ರಿ. ಅದು ಕೂಡ್ ಕೂಡ್ರೆ ಆಗಲ್ಲ ಯಾವ್ದಾರ ಒಂದು.
ಆಗಣ ಬರ್ರಿ, ಸುಮ್ಮನೆ ಮಾತಾಡೋದು ಸಾಹೇಬ್ರು ಮಾತಾಡ್ತಾರೆ ಬರ್ರಿ.
ಹಾ? ಮಾ- ಅಲ್ಲ ನೀವು- ಅಲ್ಲ, ನೀವು ನೋಡಿ, ನಿನ್ನೆ ನೋಡಿದ್ರಲ್ಲ ನೀವು? ನೀವು ನೋಡಿಲ್ವಾ ನಿನ್ನೆ? ನೀವು ನೋಡಿಲ್ಲ. ಇವತ್ತು ನೋಡ್ಬೇಕು, ಇವತ್ತು ನೋಡ್ಬೇಕು, ಇವತ್ತು ನೋಡ್ಬೇಕು ನೀವು ಹೋಗಿ ಅಲ್ಲಿ. ಇವತ್ತು ನೋಡ್ಬೇಕು ನೀವು ಹೋಗಿ ಅಲ್ಲಿ. ಏನಾಗಿದೆ ಅಂತ ಇವತ್ತು ನೋಡ್ಬೇಕು ಅಲ್ಲಿ.
ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯ.
ಪುರದಾಳು ಮತ್ತು ಆಲ್ದೇವರ ಹೊಸೂರು ಗ್ರಾಮದ ಭಾಗದಲ್ಲಿ ಕೆಲವು ದಿನಗಳಿಂದ ಆನೆಗಳು ಬಂದು ಬೆಳೆ ಹಾನಿ ಮಾಡ್ತಿರೋದ್ರಾಗಿ ಆ, ಆ ಗ್ರಾಮದ ರೈತರು ಇವತ್ತು ದಿವಸ ಬಂದು ಅದಕ್ಕೆ ನಮಗೆ ಪರಿಹಾರ ಕೊಡಬೇಕು ಮತ್ತು ಆನೆಗಳು ಬರದಿರೋ ಹಾಗೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಅದರ ಮನವಿ ಅನುಸಾರ ನಾವು ಬೆಳಿಗ್ಗೆ ನಮ್ಮ ವಲಯಾಧಿಕಾರಿ ವಲಯ ಕಚೇರಿಗೆ ಭೇಟಿ ನೀಡಿ ವಲಯದ ಸಿಬ್ಬಂದಿಗಳ ಒಂದು ಸಭೆ ನಡೆಸಿ ಅವರುಗಳಿಗೆ ನೀವು ರಾತ್ರಿ ಏನಾಗಿದೆ, ಆನೆಗಳು ಬೆಳಗ್ಗಿಂದ ಸಂಜೆ ತನಕ ಕಾಡಲ್ಲಿರ್ತವೆ, ರಾತ್ರಿ ಆದಮೇಲೆ ನಿಧಾನಕ್ಕೆ ಈ ಒಂದು ಗದ್ದೆಗಳು ಬರುವಂಥ ಒಂದು ರೂಢಿಯನ್ನು ಮಾಡ್ಕೊಂಡಿದ್ದಾವೆ. ಸೊ ಹಾಗಾಗಿ ರಾತ್ರಿ ಆ ಸಿಬ್ಬಂದಿಗಳನ್ನೆಲ್ಲ ಕರೆದು ರಾತ್ರಿ ಇಡೀ ರಾತ್ರಿ ಕಾಯೋದಕ್ಕೆ ತಂಡಗಳನ್ನಾಗಿ ವಿಂಗಡಣೆ ಮಾಡಿಕೊಂಡು ಎಲ್ಲೆಲ್ಲಿ ಆನೆಗಳು ದಾಟಿದೆ, ಈಗ ಕೆಲವೊಂದು ಭಾಗದಲ್ಲಿ ಆಗಲೇ ಹಿಂದೆ ಇ ಪಿ ಟಿನ ಮಾಡಾಗಿದೆ, ಕೆಲವೊಂದು ಭಾಗದಲ್ಲಿ ರೈತರು ಜಾಗಗಳನ್ನ ಬಿಡಿಸ್ಕೊಂಡಿದ್ದಾರೆ ಹೊಲಗಳಿಗೆ ಹೋಗೋದಕ್ಕೆ, ಕೆಲವೊಂದು ಭಾಗದಲ್ಲಿ ಏನಾಗಿದ್ದಾವೆ ಆ ಇ ಪಿ ಟಿಗಳು ಕಂಟಿನ್ಯೂಸ್ ಮಳೆಯಿಂದ ಮುಚ್ಕೊಂಡಿರುವಂಥ ಭಾಗಗಳಿದ್ದಾವೆ. ಸೊ ಆ ಮುಚ್ಕೊಂಡಿರುವಂಥ ಭಾಗಗಳನ್ನು ಈಗ ತೆಗೆಯೋಕ್ಕೆ ಮಳೆ ಈಗ ತಾನೇ ನಿಂತಿರೋದ್ರಿಂದ ತೆಗೆಯೋಕ್ಕಾಗೋದಿಲ್ಲ. ಸೊ ಆ ಒಂದು ಮಣ್ಣು ಸ್ವಲ್ಪ ಗಟ್ಟಿ ಆದಮೇಲೆ ತೆಗೆಯೋದಕ್ಕೆ ನಾವು ನವೆಂಬರ್ ನಂತರ ಅದನ್ನ ತೆಗೆದು ಆ ಇ ಪಿ ಟಿನ ಖುಲ್ಲಾ ಮಾಡಿಸ್ತೀವಿ. ಆದರೆ ಇಡೀ ರಾತ್ರಿ ಕಾಯೋದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಇಡೀ ರಾತ್ರಿದ ಕಾಯಕ್ಕೆ ತಂಡವನ್ನು ರಚನೆ ಮಾಡಿಕೊಂಡು ಇಡೀ ರಾತ್ರಿ ನಮ್ಮ ಸಿಬ್ಬಂದಿಗಳು ಗ್ರಾಮಸ್ಥರ ಜೊತೆಗೂಡಿ ಆ ಕಾಯಕ್ಕೆ ವ್ಯವಸ್ಥೆ ನಾವು ಮಾಡಿಸ್ತೀವಿ. ಖಂಡಿತವಾಗಿ ರೆಗ್ಯುಲರ್ ಆಗಿ ನಮ್ಮ ಸಿಬ್ಬಂದಿಗಳು ಒಂದೇ ವಲಯ, ಮೂರು ವಲಯದ ಸಿಬ್ಬಂದಿಗಳು ಜೊತೆಗೆ ಸೇರಿಕೊಂಡು ಜೊತೆಗೆ ಆ, ಆ ಒಂದು ಗ್ರಾಮದ ಜನರನ್ನು ಸಹ ಆ್ಯಂಟಿ ಡಿಪ್ರಿಡೇಷನ್ ಕ್ಯಾಂಪಲ್ಲಿ ಅವ್ರನ್ನೂ ಸೇ ನಾವು ತಗೊಂಡು ಕೆಲಸ ಮಾಡ್ತಾ ಇದ್ದೀವಿ ರೆಗ್ಯುಲರ್ ಆಗಿ. ಆದರೂ ಸಹ ಒಂದು ಕಡೆ ಬ್ಲಾಕ್ ಮಾಡಿಕೊಂಡ್ರೆ ಇನ್ನೊಂದು ಕಡೆ ಹೋಗ್ತಾ ಇದ್ದಾವೆ ಆನೆಗಳು. ಎಲ್ಲಿ ನಾವು ಬ್ಲಾಕ್ ಮಾಡ್ತೀವೋ ಆ ಜಾಗ ಬಿಟ್ಟು ಅವಾಯ್ಡ್ ಮಾಡಿಬಿಟ್ಟು ಇನ್ನೊಂದು ಕಡೆ ಹೋಗ್ತವೆ. ಸೊ ಹಾಗಾಗಿ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಆನೆಗಳು ದಾಟುವಂಥ ಪ್ರದೇಶಗಳಿದ್ದಾವೆ ಅಲ್ಲಿ ತಂಡಗಳನ್ನು ಕಂಟಿನ್ಯೂಸ್ ಇರುವಂಗೆ, ಸಿಬ್ಬಂದಿಗಳಿಗೂ ಸಹ ರೆಸ್ಟ್ ಸಿಗುವಂಗೆ ಕಂಟಿನ್ಯೂಸ್ ಇದ್ದು ಆ ಒಂದು ಆನೆಗಳನ್ನ ತಡೆಯೋದಕ್ಕೆ ತಂಡಗಳನ್ನ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಮಾಡ್ತೀವಿ. ಮುಂದಿನ ದಿನಗಳ ದಿನಗಳಲ್ಲಿ ಎಲ್ಲೆಲ್ಲಿ ಇ ಪಿ ಟಿಗಳು ಹಾಳಾಗಿದೆ ಅವನ್ನ ರಿಪೇರಿನೂ ಸಹ ಮಾಡ್ಕೋತೀವಿ ನಾವು. ಮುಂದೆ ಆನೆಗಳು ಬರದೇ ಇದ್ದಂಗೆ ಏನು ಕ್ರಮ ತಗೋಬೇಕು, ಇ ಪಿ ಟಿ ಮಾಡೋದ್ರಲ್ಲಿ ಅಥವಾ ಫೆನ್ಸಿಂಗ್ ಮಾಡೋದ್ರಲ್ಲಿ, ಅದಕ್ಕೆ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಹ ಅನುದಾನಕ್ಕೆ ಕೋರ್ಕೋತೀವಿ. ಸದ್ಯದ ಪರಿಸ್ಥಿತಿಯಲ್ಲಿ ಆನೆಗಳನ್ನ ನಿಯಂತ್ರಣ ಮಾಡೋದಕ್ಕೆ, ಅವುಗಳನ್ನ ಸೇಫಾಗಿ ಒಂದು ಜಾಗಕ್ಕೆ ಓಡಿಸ್ಕೊಂಡು ಮಾನಿಟರ್ ಮಾಡೋದಕ್ಕೆ ಏನೇನು ಕ್ರಮ ಬೇಕು ಎಲ್ಲ ತಗೋ. ಅಕ್ಟೋಬರ್, ನವಂಬರ್, ಡಿಸೆಂಬರ್ ತಿಂಗಳಲ್ಲಿ ಭತ್ತ ಮತ್ತು ಜೋಳ ಏನು ತೆನೆ ಬಂದಿರ್ತಾವೆ, ಗಟ್ಟಿಯಾಗುವಂಥ ಸಮಯದಲ್ಲಿ ಆನೆಗಳಿಗೆ ತುಂಬ ದೂರದಿಂದ ವಾಸನೆಯನ್ನು ಗ್ರಹಿಸುವಂಥ ಒಂದು ಸ್ವಭಾವ ಅಥವಾ ಶಕ್ತಿ ಅಂತ ಏನಿದೆ, ಆ ಒಂದು ಶಕ್ತಿ ಇದೆ. ಸೊ ಹಾಗಾಗಿ ಆ ಒಂದು ತೆನೆ ಹೊಡೆಯುವ ಸಮಯದಲ್ಲಿ ಆ ಒಂದು ವಾಸನೆ, ಆ ರುಚಿಗೆ ರೆಗ್ಯುಲರ್ ಆಗಿ ಬರ್ತವೆ, ಪ್ರಯತ್ನ ಮಾಡ್ತವೆ. ಸೊ ಹಾಗಾಗಿ ಕೆಲವೊಂದು ರೆಸಿಡೆಂಟ್ ಆನೆಗಳು ಯೂಶ್ವಲ್ ಆಗಿ ಬರಲ್ಲ. ಈ ಈ ಹೊಸದಾಗಿ ಬಂದು ಬಂದಿರುವಂಥ ಆನೆಗಳು ರೆಗ್ಯುಲರ್ ಆಗಿ ಪ್ರಯತ್ನ ಪಡ್ತವೆ. ಡೇ ಟೈಮಲ್ಲಿ ಎಲ್ಲಿ ತಿಕ್ಕಾಗ ಅರಣ್ಯ ಇದೆ, ಕೆರೆ ಇರುವಂಥ ಸುತ್ತಮುತ್ತ ಒಂದು ಆನೆ ಸರ ಅಂತ ಒಂದು ಕೆರೆ ಇದೆ, ಅದರ ಸುತ್ತಮುತ್ತ ಥಿಕ್ ಬಾಂಬೂಸ್ ಇದ್ದಾವೆ. ಸೊ ಹಾಗಾಗಿ ಬೆಳಗಿನ ಸಮಯದಲ್ಲಿ ಅಲ್ಲೋಗಿ ಇರ್ತವೆ, ಬೇಕಾದಷ್ಟು ನೀರು ಸಿಗ್ತವೆ, ಬೇಕಾದಷ್ಟು ಆಹಾರನೂ ಸಿಗ್ತದೆ. ಈ ವರ್ಷ ನಿನ್ನೆ ಮೊನ್ನೆವರೆಗೂ ಮಳೆಗಾಲ ಇದ್ದಿದ್ರಿಂದ ಅರಣ್ಯದಲ್ಲಿ ಗ್ರಾಸು ಸಹ ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಬೆಳಗಿನ ಟೈಮಲ್ಲೆಲ್ಲ ಅಲ್ಲಿರ್ತವೆ. ರಾತ್ರಿ ಆದ ಕೂಡಲೇ ಯಾರೂ ಇರಲ್ಲ ತೋಟಗಳಲ್ಲಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಬಂದು ನುಗ್ತಾ ಇದ್ದಾರೆ. ಬೆಳೆ ಹಾನಿ ಎಲ್ಲೆಲ್ಲಿ ಯಾರ್ಯಾರ ಗ ಜಮೀನುಗಳಲ್ಲಿ ಬೆಳೆ ಹಾನಿ ಆಗಿದೆಯೋ ಎಲ್ಲ ಪರಿಶೀಲನೆ ಮಾಡಿದ್ದಾರೆ ನಮ್ಮ ಸಿಬ್ಬಂದಿಗಳು. ಸೊ ಮೌಲ್ಯ ಇನ್ನು ನಾವು ಇದು ಮಾಡಿಲ್ಲ. ದಾಳಿ ಮಾಡಿದ್ರೆ ಹಿಂದೆ ಆಗಿರುವಂಥ ಪ್ರಕರಣಗಳಲ್ಲಿ ಎಲ್ಲೆಲ್ಲಿ ಇದೆ ಇದೆ ಆ ಪರಿಹಾರ ಕೊಡ್ತಾನೆ ಇದೀವಿ ರೆಗ್ಯುಲರ್ ಆಗಿ. ಕೆಲವೊಂದು ದಾಖಲಾತಿಗಳಿಂದ ವಿಳಂಬ ಆಗ್ತದೆ ಹೊರತು ಅದಕ್ಕೆ ನಾವೇನು ಮಾಡ್ತಿದ್ದೀವಿ, ಕೆಲವೊಂದು ಈಗ ಆರ್ ಟಿ ಸಿ ಇಲ್ಲ ಅಂತಾರೆ ನಮ್ಮ ಸಿಬ್ಬಂದಿಗಳು. ಸೊ ಅದಕ್ಕೆ ನಾವೇನು ಹೇಳ್ತೀವಿ ಅಂದ್ರೆ ಆರ್ ಟಿ ಸಿ ಇಲ್ಲ ಅಂದರೆ ಭೂಮಿನಲ್ಲೇ ಸಿಗತ್ತೆ ನಮಗೆ ಆರ್ ಟಿ ಸಿಗಳು, ಅವನ್ನೇ ತೆಗೆದು ನಾವು ಅದನ್ನೇ ಚೆಕ್ ಮಾಡಿ ಕೊಡ್ತಾ ಇದ್ದೀವಿ. ಸೊ that ಆ ಒಂದು ಆರ್ ಟಿ ಸಿಗೋಸ್ಕರ ವಿರ ಏನು ವಿಳಂಬ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಕೈಯಲ್ಲಿ ಎಲ್ಲಿ ಎಷ್ಟು ದಾಖಲೆಗಳು ನಮಗೆ ಆನ್ಲೈನಲ್ಲಿ ಸಿಗ್ತವೆ ಅವನ್ನ ನಾವೇ ತೊಗೊಂಡು ಕೊಡ್ತೀವಿ. ಆದರೆ ಕೆಲವೊಂದು ಈ ನಷ್ಟ ಆಗಿದ್ದಕ್ಕೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಅವ್ರದ್ದು ಸರ್ಟಿಫಿಕೇಷನ್ ಬೇಕಾಗುತ್ತೆ, ಅಂಥವೆಲ್ಲ ಕೊಡೋದು ಲೇಟ್ ಆದಾಗ ಸ್ವಲ್ಪ ಪರಿಹಾರ ವಿಳಂಬ ಆಗ್ತದೆ.